ಸತ್ಯಂ ಗೋಲ್ಡ್ ಮತ್ತು ಜ್ಯುವೆಲರಿಯ ನೂತನ ಶಾಖೆ ಇದೀಗ ಶಿವಮೊಗ್ಗ ನಗರದಲ್ಲಿ ಆರಂಭಗೊಂಡಿದೆ. ದೀಪಾವಳಿ ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ವಿಶೇಷವಾಗಿ ಚಿನ್ನ ಬೆಳ್ಳಿಯ ಮೇಲೆ ಭಾರೀ ರಿಯಾಯಿತಿ ಲಭ್ಯವಿದೆ. ಇಂದೇ ಭೇಟಿ ಕೊಡಿ. ನಮ್ಮ ವಿಳಾಸ: ಸಂಗಮ್ ಕಾಂಪ್ಲೆಕ್ಸ್, ಫ್ರೀಡಂ ಪಾರ್ಕ್ ಹತ್ತಿರ, ಆಟೋ ಸ್ಟ್ಯಾಂಡ್ ಎದುರು, ಶಿವಮೊಗ್ಗ. ಸಂಪರ್ಕಿಸಿ 9901749916. ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಇದೆಯಾ ಎಂಬುದೇ ಪ್ರಶ್ನೆಯಾಗಿ ಉಳಿದಿದೆ. 50 ಕೋಟಿ ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ, 20 ಕೋಟಿ ವಿಪಕ್ಷಗಳ ಶಾಸಕರಿಗೆ ಅನುದಾನ ಕೊಟ್ಟು ಮೂಗಿಗೆ ತುಪ್ಪ ಹಚ್ಚಿ ಸುಮ್ಮನಾಗಿದ್ದಾರೆ. ಹೃದಯ ಕಣ್ಣು ಕಿವಿ ಇಲ್ಲದ ಸರ್ಕಾರದ ಬಳಿ ಏನು ಎಷ್ಟು ಹೇಳೋದು ಗೊತ್ತಾಗ್ತಾ ಇಲ್ಲ. ಶಿವಮೊಗ್ಗ ನಗರದಲ್ಲಿ ಎಲ್ಲಿ ಹೋದರೂ ಗುಂಡಿಗಳು ಕಾಣ್ತಿವೆ ಎಂದು ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ರಾಜ್ಯ ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಕೆಎಸ್ ಈಶ್ವರಪ್ಪ, ಕಾಂಗ್ರೆಸ್ನವರು ಜಾತಿ ಜನಗಣತಿ ಹೆಸರಿನಲ್ಲಿ ಸುಮ್ಮನೆ ಲಿಂಗಾಯತರನ್ನ ಒಡೆದು ಛಿದ್ರ ಮಾಡಿದ್ರು. ಹಿಂದೂ ಧರ್ಮವನ್ನ ಒಡೆಯುವ ವಿಫಲ ಯತ್ನ ಮಾಡಿದ್ರು. ಕಾಂಗ್ರೆಸ್ ಪಕ್ಷದಲ್ಲಿ ಸಿಎಂ ಕುರ್ಚಿಗಾಗಿ ಡಿಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ ಪೈಪೋಟಿ ನಡೆಸ್ತಾ ಇದ್ದಾರೆ. ಇನ್ನು ಸಿದ್ದರಾಮಯ್ಯ ಬೀಗರಾದ ಜಮೀರ್ ಅಹಮದ್ ಮತ್ತು ಸಲೀಂ ಅಹಮದ್ ಸಂಪುಟ ಪುನರಚನೆ ಆಗುತ್ತೆ ಎಂದು ಮಾತನಾಡ್ತಾ ಇದ್ದಾರೆ. ಇದರ ಬಗ್ಗೆ ಕಾಂಗ್ರೆಸ್ ಹೈಕಮಾಂಡ್ ಏನೂ ಮಾತನಾಡ್ತಾ ಇಲ್ಲ. ಇದೆಲ್ಲವನ್ನ ನೋಡಿದ್ರೆ ಕಾಂಗ್ರೆಸ್ ಸರ್ಕಾರ ಯಾವಾಗ ಬೀಳುತ್ತೋ ಗೊತ್ತಿಲ್ಲ. ಅಥವಾ ರಾಜ್ಯದಲ್ಲಿ ರಾಷ್ಟ್ರಪತಿ ಆಡಳಿತ ಬಂದು ಚುನಾವಣೆ ನಡೆಯಬಹುದು ಎಂದು ಅನಿಸ್ತಾ ಇದೆ ಎಂದು ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಭವಿಷ್ಯ ನುಡಿದ್ರು.
ಈಗ ಸರ್ಕಾರ ಇದೆಯಾ ಅಂತ ಪ್ರಶ್ನೆ. ನವೆಂಬರಲ್ಲಿ ಸರ್ಕಾರದ ಬಗ್ಗೆ ಕ್ರಾಂತಿ, ಕಾಂಗ್ರೆಸ್ಸಲ್ಲಿ ಕ್ರಾಂತಿ ಇದು ಹೇಳ್ತಾ ಇದ್ದಾರೆ. 50 ಕೋಟಿ ಕಾಂಗ್ರೆಸ್ ಶಾಸಕರಿಗೆ, 20 ಕೋಟಿ ವಿರೋಧ ಪಕ್ಷದ ಶಾಸಕರಿಗೆ ಮೂಗಿ ತುಪ್ಪ ಹಚ್ಚಿ ಕೈ ಬಿಟ್ಬಿಟ್ಟಿದ್ದಾರೆ. ಶಿವಮೊಗ್ಗ ನಗರದ ಯಾವ ಭಾಗದಲ್ಲಿ ಹೋದರೂ ಕೂಡ ಗುಂಡಿ. ಇದ್ರ ಬಗ್ಗೆ ಬರುವಂಥ ದಿನಗಳಲ್ಲಿ ನಾವು ರಾಷ್ಟ್ರಭಕ್ತ ಬಳಗದಿಂದ ಒಂದು ಹೋರಾಟ ತಗೋಬೇಕು ಅಂತ ಅಂದ್ಕೊಂಡಿದ್ದೀವಿ, ಇರಲಿ. ಆದರೆ ಈ ಸರ್ಕಾರಕ್ಕೆ ಹೃದಯ ಇಲ್ಲ, ಕೂಗಿದ್ರೆ ಕಿವಿ ಕೇಳಿಸಲ್ಲ, ಗುಂಡಿಗಳು ನೋಡೋಕ್ಕೆ ಕಣ್ಣು ಇಲ್ಲ. ಹೃದಯ, ಕಿವಿ, ಕಣ್ಣು ಇಲ್ಲದೇ ಇರೋಂಥ ಸರ್ಕಾರದ ಹತ್ರ ಎಷ್ಟು ಹೇಳಬೇಕು ನಮಗಂತೂ ಅರ್ಥ ಆಗಲ್ಲ. ಆದರೆ ಕಾಂಗ್ರೆಸ್ನಲ್ಲೇ ಇರೋಂಥ ಗೊಂದಲಗಳು ನೂರು. ಜಾತಿ ಜನಗಣತಿ ಸುಮ್ಮನೆ ಲಿಂಗಾಯತರನ್ನ ಛಿದ್ರ ಛಿದ್ರ ಮಾಡಿಬಿಟ್ರು. ಹಿಂದೂ ಧರ್ಮವನ್ನು ಒಡೆಯೋ ಪ್ರಯತ್ನ ಮಾಡಿ ವಿಫಲರಾದರು.
ಇವತ್ತು ಮನೆ ಜಾರಕಿಹೊಳಿಯವರು, ಮಹದೇವಪ್ಪನವರು, ಪರಮೇಶ್ವರ್ ಅವರು, SC ST ಮಂತ್ರಿಗಳು ಸಭೆಗಳು ಸಪ್ರೇಟ್ ಮಾಡ್ತಾ ಇದ್ದಾರೆ. DK Shivakumar ಬೆಂಬಲಿಗರು ಅವರು ಮುಖ್ಯಮಂತ್ರಿ ಆಗಲೇಬೇಕು ಅಂತ ರಂಗನಾಥ್ ಇರ್ಬೋದು, ಇಕ್ಬಾಲ್ ಅಹಮದ ಅವ್ರು ಹೇಳೇ ಹೇಳ್ತಿದ್ದಾರೆ. ಸಿದ್ದರಾಮಯ್ಯನವರು 5 ವರ್ಷ ಮುಖ್ಯಮಂತ್ರಿ ಆಗಿದ್ದೇ ಇರ್ತಾರೆ ಅಂತ ಅವ್ರ ಮಗ ಯತೀಂದ್ರ 10 ಸರಿ ಹೇಳ್ತಾರೆ, ಸಿದ್ದರಾಮಯ್ಯನವರು ಹೇಳ್ತಾರೆ ನಾನೇ ಮತ್ತೆ ಮತ್ತೆ ಮುಖ್ಯಮಂತ್ರಿಯಾಗಿ 5 ವರ್ಷ ಇರ್ತೀನಿ ಅಂತ. ಮುಖ್ಯಮಂತ್ರಿ ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ ಅಂದರೆ ಅರ್ಥ ಅಲ್ಲೇನೇ ಅನುಮಾನ, ಇವ್ರು ಇರ್ತಾರೋ ಇಲ್ಲೋ ಅಂತ. ಆದರೆ ಕೇಂದ್ರದ ಕಾಂಗ್ರೆಸ್ಸಿನ ಹೈಕಮಾಂಡಿನ ಒಬ್ಬ ನಾಯಕರೂ ಕೂಡ ಬಾಯಿ ಬಿಡ್ತಾ ಇಲ್ಲ. ಸಿದ್ದರಾಮಯ್ಯನವರು ಇರ್ತಾರೋ ಇರಲ್ಲೋ, DK Shivakumar ಬರ್ತಾರೋ ಇಲ್ಲೋ, ದಲಿತ ಮುಖ್ಯಮಂತ್ರಿ ಆಗ್ತಾರೋ ಇಲ್ಲೋ, ಸಚಿವ ಸಂಪುಟ ಬದಲಾವಣೆ ಆಗತ್ತೋ ಇಲ್ಲೋ, ಒಬ್ಬರು ಕೇಂದ್ರದವ್ರು ಬಾಯಿ ಬಿಡ್ತಿಲ್ಲ. ಆದರೆ ಸಿದ್ದರಾಮಯ್ಯನವ್ರ ಶಿಷ್ಯಂದರು, ಅವ್ರು ಬೀಗರು ಸಲೀಂ ಅಹಮದ್ದು ಮತ್ತು ಜಮೀರ್ ಅಹಮದ್ ಮತ್ತೆ ಮತ್ತೆ ಹೇಳ್ತಾರೆ ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ, ನವಂಬರ್ಲಾಗುತ್ತೆ. ಬೇರೆ ಯಾರೂ ಹೇಳ್ತಿಲ್ಲ, ಅವರಿಬ್ಬರೇ ಜಾಸ್ತಿ. ಸಚಿವ ಸಂಪುಟ ವಿಸ್ತರಣೆ ಮಾಡ್ತೀನಿ ಅಂತ ಹೇಳಿ DK Shivakumar ಬೆಂಬಲಿಗರನ್ನ ಭಯ ಹುಟ್ಟಿಸೋದು, ನಿಮ್ಮನ್ನು ತೆಗಿತೀವಿ, ನಿಮ್ಮನ್ನು ತೆಗಿತೀವಿ, ಹುಷಾರು, ನಮ್ಮ ಜೊತೆ ಇರಬೇಕು ಅಂತ. ಈ ರೀತಿ ಕಾಂಗ್ರೆಸ್ನ ಶಾಸಕರು ಮಂತ್ರಿಗಳು ಬಹಿರಂಗವಾಗಿ ಹೇಳ್ತಾ ಇರೋದು ನೋಡಿದ್ರೆ ಈ ಸರ್ಕಾರ ಉಳಿಯತ್ತಾ ಅಥವಾ ರಾಷ್ಟ್ರಪತಿ ಆಡಳಿತದ ಮುಖಾಂತರ ಮತ್ತೆ ಚುನಾವಣೆ ಬರುತ್ತಾ, ಈ ಅನುಮಾನ ನನಗಿದೆ.